ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನ ನಾನೇ ಹೂತಾಕಿದ್ದೀನಿ ಅಂತೆಲ್ಲ ಹೇಳಿದ್ದಾರೆ.
ಏ ಅದು ಬಾರ್ದು, ಅದನ್ನ ಮಾತಾಡಲ್ಲ. ಅದೇನು ಅದೇನು ಅದು ಮಾತಾಡೋಕೆ ಹೋದರೆ ಹತ್ತಾರು ವಿಚಾರ ಮಾತಾಡ್ಬೇಕಾದ್ರೆ ಈ ನಾನು ಇವತ್ತವರೆಗೂ ಇವತ್ತವರೆಗೂ ಮಾತಾಡೇ ಇಲ್ಲ.
ಅಲ್ಲ, ತಮ್ಮ ಒಬ್ಬರ ನಾಯಕರಾಗಿ, ಯಾಕಂದ್ರೆ ಜನರಿಗಾಗಿ ಸದಾ ಮಿಡಿಯುವಂಥವ್ರು, ಕರ್ನಾಟಕದ ಬಗ್ಗೆ ಮಾತಾ ಎತ್ತುವಂಥವ್ರು,
ಇಲ್ಲ, ಹೌದು, ಇವತ್ತು ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ. ಅದೆಲ್ಲ ಅದನ್ನು ಮಾತಾಡೋಕ್ಕೆ ಕೆಲವರಿದ್ದಾರೆ, ಅವ್ರು ಮಾತಾಡಲಿ.
ತಮ್ಮ ಒಬ್ಬ
ನಮ್ಮದೇನಿದ್ರು ಕನ್ನಡ, ಕರ್ನಾಟಕ ರಾಜ್ಯದ ಬೆಳವಣಿಗೆ, ರಾಜ್ಯಕ್ಕೆ ಅನ್ಯಾಯ ಆಯ್ತು, ಅದು ಇದು ನಾನು ಯಾಕೆ ಅದಕ್ಕೆಲ್ಲ ಕೈ ಹಾಕಲಿ?
ಸರ್, ಕರ್ನಾಟಕ ಜನರು ಅದೇ ಸರ್, ಅನ್ಯಾಯ ಪ್ರತಿಯೊಂದು ಅನ್ಯಾಯ ಆದಾಗೂ ತಾವು ಪ್ರಶ್ನೆ ಮಾಡ್ತಿರೋದು ಧೈರ್ಯವಾಗಿ, ಯಾರಿಗೂ ಕೂಡ ಬಗ್ಗದೆ ಇದ್ ಮಾಡ್ತಾರೆ.
ನಮ್ಮದೇ ನಿಜ. ಇಲ್ಲ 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 ಇಲ್ಲ, ಅದೆಲ್ಲ ಪ್ರಶ್ನೆ ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ, ಗೊತ್ತಾಯ್ತಾ? ಈಗಾಗಲೇ ಸರ್ಕಾರ ಅವ್ರು ಏನು ತೀರ್ಮಾನ ಅವ್ರು ಹೇಳ್ತಾರೆ, ಮಿಕ್ಕವ್ರು ಹೇಳ್ತಾರೆ. ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ. ಮನೆಯಲ್ಲಿ ಗಂಡ ಹೆಂಡ್ತಿರು ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು, ಅದು ಅದೇ ಬೇರೆ.
ಇಲ್ಲ ಇಲ್ಲ ಸರ್, ಆದ್ರೆ ಇದೊಂದು ಈಗ ಸೌಜನ್ಯ ಆಗ್ಲಿ ಅವ್ರ ಅಮ್ಮ ಅಳೋದ್ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಕನ್ನಡಿಗರ ಮನಸ್ಸು ಅಂಥದ್ದು ಯಾವ್ದನ್ನು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಅಂತ.
ನಾನು ನಿಮಗೆ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ, ನಿಮ್ಮ ಪ್ರಶ್ನೆ ಏನಾರು ಇರಲಿ, ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡೋದಿಲ್ಲ.
ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನ ನಾನೇ ಹೂತಾಕಿದ್ದೀನಿ ಅಂತೆಲ್ಲ ಹೇಳಿದ್ದಾರೆ.
ಏ ಅದು ಬಾರ್ದು, ಅದನ್ನ ಮಾತಾಡಲ್ಲ. ಅದೇನು ಅದೇನು ಅದು ಮಾತಾಡೋಕೆ ಹೋದರೆ ಹತ್ತಾರು ವಿಚಾರ ಮಾತಾಡ್ಬೇಕಾದ್ರೆ ಈ ನಾನು ಇವತ್ತವರೆಗೂ ಇವತ್ತವರೆಗೂ ಮಾತಾಡೇ ಇಲ್ಲ.
ಅಲ್ಲ, ತಮ್ಮ ಒಬ್ಬರ ನಾಯಕರಾಗಿ, ಯಾಕಂದ್ರೆ ಜನರಿಗಾಗಿ ಸದಾ ಮಿಡಿಯುವಂಥವ್ರು, ಕರ್ನಾಟಕದ ಬಗ್ಗೆ ಮಾತಾ ಎತ್ತುವಂಥವ್ರು,
ಇಲ್ಲ, ಹೌದು, ಇವತ್ತು ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ. ಅದೆಲ್ಲ ಅದನ್ನು ಮಾತಾಡೋಕ್ಕೆ ಕೆಲವರಿದ್ದಾರೆ, ಅವ್ರು ಮಾತಾಡಲಿ.
ತಮ್ಮ ಒಬ್ಬ
ನಮ್ಮದೇನಿದ್ರು ಕನ್ನಡ, ಕರ್ನಾಟಕ ರಾಜ್ಯದ ಬೆಳವಣಿಗೆ, ರಾಜ್ಯಕ್ಕೆ ಅನ್ಯಾಯ ಆಯ್ತು, ಅದು ಇದು ನಾನು ಯಾಕೆ ಅದಕ್ಕೆಲ್ಲ ಕೈ ಹಾಕಲಿ?
ಸರ್, ಕರ್ನಾಟಕ ಜನರು ಅದೇ ಸರ್, ಅನ್ಯಾಯ ಪ್ರತಿಯೊಂದು ಅನ್ಯಾಯ ಆದಾಗೂ ತಾವು ಪ್ರಶ್ನೆ ಮಾಡ್ತಿರೋದು ಧೈರ್ಯವಾಗಿ, ಯಾರಿಗೂ ಕೂಡ ಬಗ್ಗದೆ ಇದ್ ಮಾಡ್ತಾರೆ.
ನಮ್ಮದೇ ನಿಜ. ಇಲ್ಲ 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 ಇಲ್ಲ, ಅದೆಲ್ಲ ಪ್ರಶ್ನೆ ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ, ಗೊತ್ತಾಯ್ತಾ? ಈಗಾಗಲೇ ಸರ್ಕಾರ ಅವ್ರು ಏನು ತೀರ್ಮಾನ ಅವ್ರು ಹೇಳ್ತಾರೆ, ಮಿಕ್ಕವ್ರು ಹೇಳ್ತಾರೆ. ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ. ಮನೆಯಲ್ಲಿ ಗಂಡ ಹೆಂಡ್ತಿರು ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು, ಅದು ಅದೇ ಬೇರೆ.
ಇಲ್ಲ ಇಲ್ಲ ಸರ್, ಆದ್ರೆ ಇದೊಂದು ಈಗ ಸೌಜನ್ಯ ಆಗ್ಲಿ ಅವ್ರ ಅಮ್ಮ ಅಳೋದ್ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಕನ್ನಡಿಗರ ಮನಸ್ಸು ಅಂಥದ್ದು ಯಾವ್ದನ್ನು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಅಂತ.
ನಾನು ನಿಮಗೆ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ, ನಿಮ್ಮ ಪ್ರಶ್ನೆ ಏನಾರು ಇರಲಿ, ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡೋದಿಲ್ಲ.
ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನ ನಾನೇ ಹೂತಾಕಿದ್ದೀನಿ ಅಂತೆಲ್ಲ ಹೇಳಿದ್ದಾರೆ.
ಏ ಅದು ಬಾರ್ದು, ಅದನ್ನ ಮಾತಾಡಲ್ಲ. ಅದೇನು ಅದೇನು ಅದು ಮಾತಾಡೋಕೆ ಹೋದರೆ ಹತ್ತಾರು ವಿಚಾರ ಮಾತಾಡ್ಬೇಕು.
ಅಲ್ಲ, ತಮ್ಮ ಒಬ್ಬರ ನಾಯಕರಾಗಿ, ಯಾಕಂದ್ರೆ ಜನರಿಗಾಗಿ ಸದಾ ಮಿಡಿಯುವಂಥವ್ರು, ಕರ್ನಾಟಕದ ಬಗ್ಗೆ ಮಾತಾ ಎತ್ತುವಂಥವ್ರು.
ಈ ನಾನು ಇವತ್ತವರೆಗೂ ಇವತ್ತವರೆಗೂ ಮಾತಾಡೇ ಇಲ್ಲ. ಇಲ್ಲ, ಹೌದು, ಇವತ್ತು ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ. ಅದೆಲ್ಲ ಅದನ್ನು ಮಾತಾಡೋಕ್ಕೆ ಕೆಲವರಿದ್ದಾರೆ, ಅವ್ರು ಮಾತಾಡಲಿ.
ತಮ್ಮ ಒಬ್ಬ
ನಮ್ಮದೇನಿದ್ರು ಕನ್ನಡ, ಕರ್ನಾಟಕ ರಾಜ್ಯದ ಬೆಳವಣಿಗೆ, ರಾಜ್ಯಕ್ಕೆ ಅನ್ಯಾಯ ಆಯ್ತು, ಅದು ಇದು ನಾನು ಯಾಕೆ ಅದಕ್ಕೆಲ್ಲ ಕೈ ಹಾಕಲಿ?
ಅದೇ ಸರ್, ಕರ್ನಾಟಕ ಜನರು ಅದೇ ಸರ್, ಅನ್ಯಾಯ ಪ್ರತಿಯೊಂದು ಅನ್ಯಾಯ ಆದಾಗೂ ತಾವು ಪ್ರಶ್ನೆ ಮಾಡ್ತಿರೋದು ಧೈರ್ಯವಾಗಿ, ಯಾರಿಗೂ ಕೂಡ ಬಗ್ಗದೆ ಇದ್ ಮಾಡ್ತಾರೆ.
ನಮ್ಮದೇ ನಿಜ. ಇಲ್ಲ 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 ಇಲ್ಲ, ಅದೆಲ್ಲ ಪ್ರಶ್ನೆ. ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ, ಗೊತ್ತಾಯ್ತಾ? ಈಗಾಗಲೇ ಸರ್ಕಾರ ಅವ್ರು ಏನು ತೀರ್ಮಾನ ಅವ್ರು ಹೇಳ್ತಾರೆ, ಮಿಕ್ಕವ್ರು ಹೇಳ್ತಾರೆ. ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ. ಮನೆಯಲ್ಲಿ ಗಂಡ ಹೆಂಡ್ತಿರು ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು, ಅದು ಅದೇ ಬೇರೆ.
ಆದ್ರೆ ಇದೊಂದು ಈಗ ಸೌಜನ್ಯ ಆಗ್ಲಿ ಅವ್ರ ಅಮ್ಮ ಅಳೋದ್ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಕನ್ನಡಿಗರ ಮನಸ್ಸು ಅಂಥದ್ದು ಯಾವ್ದನ್ನು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಅಂತ.
ನಾನು ನಿಮಗೆ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ, ನಿಮ್ಮ ಪ್ರಶ್ನೆ ಏನಾರು ಇರಲಿ, ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡೋದಿಲ್ಲ.
ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನ ತಾನೇ ಹೂತಾಕಿದ್ದೀನಿ ಅಂತೆಲ್ಲ ಹೇಳಿದ್ದಾರೆ.
ಏ ಅದು ಬಾರ್ದು, ಅದನ್ನ ಮಾತಾಡಲ್ಲ. ಅದೇನು ಅದೇನು ಅದು ಮಾತಾಡೋಕೆ ಹೋದರೆ ಹತ್ತಾರು ವಿಚಾರ ಮಾತಾಡ್ಬೇಕು.
ಅಲ್ಲ, ತಮ್ಮ ಒಬ್ಬರ ನಾಯಕರಾಗಿ, ಯಾಕಂದ್ರೆ ಜನರಿಗಾಗಿ ಸದಾ ಮಿಡಿಯುವಂಥವ್ರು, ಕರ್ನಾಟಕದ ಬಗ್ಗೆ ಮಾತಾ ಎತ್ತುವಂಥವ್ರು.
ಈ ನಾನು ಇವತ್ತವರೆಗೂ ಇವತ್ತವರೆಗೂ ಮಾತಾಡೇ ಇಲ್ಲ. ಇಲ್ಲ, ಹೌದು, ಇವತ್ತು ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ. ಅದೆಲ್ಲ ಅದನ್ನು ಮಾತಾಡೋಕ್ಕೆ ಕೆಲವರಿದ್ದಾರೆ, ಅವ್ರು ಮಾತಾಡಲಿ.
ತಮ್ಮ ಒಬ್ಬ
ನಮ್ಮದೇನಿದ್ರು ಕನ್ನಡ, ಕರ್ನಾಟಕ ರಾಜ್ಯದ ಬೆಳವಣಿಗೆ, ರಾಜ್ಯಕ್ಕೆ ಅನ್ಯಾಯ ಆಯ್ತು, ಅದು ಇದು ನಾನು ಯಾಕೆ ಅದಕ್ಕೆಲ್ಲ ಕೈ ಹಾಕಲಿ?
ಅದೇ ಸರ್, ಕರ್ನಾಟಕ ಜನರು ಅದೇ ಸರ್, ಅನ್ಯಾಯ ಪ್ರತಿಯೊಂದು ಅನ್ಯಾಯ ಆದಾಗೂ ತಾವು ಪ್ರಶ್ನೆ ಮಾಡ್ತಿರೋದು ಧೈರ್ಯವಾಗಿ, ಯಾರಿಗೂ ಕೂಡ ಬಗ್ಗದೆ ಇದ್ ಮಾಡ್ತಾರೆ.
ನಮ್ಮದೇ ನಿಜ. ಇಲ್ಲ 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 ಇಲ್ಲ, ಅದೆಲ್ಲ ಪ್ರಶ್ನೆ. ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ, ಗೊತ್ತಾಯ್ತಾ? ಈಗಾಗಲೇ ಸರ್ಕಾರ ಅವ್ರು ಏನು ತೀರ್ಮಾನ ಅವ್ರು ಹೇಳ್ತಾರೆ, ಮಿಕ್ಕವ್ರು ಹೇಳ್ತಾರೆ. ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ. ಮನೆಯಲ್ಲಿ ಗಂಡ ಹೆಂಡ್ತಿರು ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು, ಅದು ಅದೇ ಬೇರೆ.
ಆದ್ರೆ ಇದೊಂದು ಈಗ ಸೌಜನ್ಯ ಆಗ್ಲಿ ಅವ್ರ ಅಮ್ಮ ಅಳೋದ್ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಕನ್ನಡಿಗರ ಮನಸ್ಸು ಅಂಥದ್ದು ಯಾವ್ದನ್ನು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಅಂತ.
ನಾನು ನಿಮಗೆ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ, ನಿಮ್ಮ ಪ್ರಶ್ನೆ ಏನಾರು ಇರಲಿ, ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡೋದಿಲ್ಲ.
ಧರ್ಮಸ್ಥಳದಲ್ಲಿ ಅನೇಕ ಸಾವು ಪ್ರಕರಣಗಳನ್ನ ತಾನೇ ಹೂತಾಕಿದ್ದೀನಿ ಅಂತೆಲ್ಲ ಹೇಳಿದ್ದಾರೆ.
ಏ ಅದು ಬಾರ್ದು, ಅದನ್ನ ಮಾತಾಡಲ್ಲ. ಅದೇನು ಅದೇನು ಅದು ಮಾತಾಡೋಕೆ ಹೋದರೆ ಹತ್ತಾರು ವಿಚಾರ ಮಾತಾಡ್ಬೇಕು.
ಅಲ್ಲ, ತಮ್ಮ ಒಬ್ಬರ ನಾಯಕರಾಗಿ, ಯಾಕಂದ್ರೆ ಜನರಿಗಾಗಿ ಸದಾ ಮಿಡಿಯುವಂಥವ್ರು, ಕರ್ನಾಟಕದ ಬಗ್ಗೆ ಮಾತಾ ಎತ್ತುವಂಥವ್ರು.
ಈ ನಾನು ಇವತ್ತವರೆಗೂ ಇವತ್ತವರೆಗೂ ಮಾತಾಡೇ ಇಲ್ಲ. ಇಲ್ಲ, ಹೌದು, ಇವತ್ತು ನಾವು ನಿಜ ಇವತ್ತವರೆಗೂ ನಾನು ಈ ವಿಚಾರಗಳನ್ನ ಮಾತಾಡಿಲ್ಲ. ಅದೆಲ್ಲ ಅದನ್ನು ಮಾತಾಡೋಕ್ಕೆ ಕೆಲವರಿದ್ದಾರೆ, ಅವ್ರು ಮಾತಾಡಲಿ.
ತಮ್ಮ ಒಬ್ಬ
ನಮ್ಮದೇನಿದ್ರು ಕನ್ನಡ, ಕರ್ನಾಟಕ ರಾಜ್ಯದ ಬೆಳವಣಿಗೆ, ರಾಜ್ಯಕ್ಕೆ ಅನ್ಯಾಯ ಆಯ್ತು, ಅದು ಇದು ನಾನು ಯಾಕೆ ಅದಕ್ಕೆಲ್ಲ ಕೈ ಹಾಕಲಿ?
ಅದೇ ಸರ್, ಕರ್ನಾಟಕ ಜನರು ಅದೇ ಸರ್, ಅನ್ಯಾಯ ಪ್ರತಿಯೊಂದು ಅನ್ಯಾಯ ಆದಾಗೂ ತಾವು ಪ್ರಶ್ನೆ ಮಾಡ್ತಿರೋದು ಧೈರ್ಯವಾಗಿ, ಯಾರಿಗೂ ಕೂಡ ಬಗ್ಗದೆ ಇದ್ ಮಾಡ್ತಾರೆ.
ನಮ್ಮದೇ ನಿಜ. ಇಲ್ಲ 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 ಇಲ್ಲ, ಅದೆಲ್ಲ ಪ್ರಶ್ನೆ ಈಗ ಒಂದಕ್ಕೊಂದು ಇದ್ರ ಮೇಲೆ ಪ್ರಶ್ನೆ ಬೆಳೆಸೋದು ಬೇಡ, ಗೊತ್ತಾಯ್ತಾ? ಈಗಾಗಲೇ ಸರ್ಕಾರ ಅವ್ರು ಏನು ತೀರ್ಮಾನ ಅವ್ರು ಹೇಳ್ತಾರೆ, ಮಿಕ್ಕವ್ರು ಹೇಳ್ತಾರೆ. ನಾನು ಯಾವುದಕ್ಕೂ ಈ ವಿಚಾರ ನಮ್ಮದು ಭಾಳ. ಮನೆಯಲ್ಲಿ ಗಂಡ ಹೆಂಡ್ತಿರು ಜಗಳಾಡಿದ್ರೆ ಅದಕ್ಕೂ ಬನ್ನಿ ನಾವು ವಾಟಾಳ್ ನಾಗರಾಜ್ ಅವರಿಂದ ಹೋಗೋಕ್ಕಾಗಲ್ಲ ನಾವು, ಅದು ಅದೇ ಬೇರೆ.
ಇಲ್ಲ ಇಲ್ಲ ಸರ್, ಆದ್ರೆ ಇದೊಂದು ಈಗ ಸೌಜನ್ಯ ಆಗ್ಲಿ ಅವ್ರ ಅಮ್ಮ ಹ- ಅಳೋದ್ ನೋಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಅದು ಕನ್ನಡಿಗರಲ್ಲಿ ಹೃದಯ ಮಿಡಿಯುತ್ತೆ. ಯಾಕಂದ್ರೆ ನಮ್ಮ ನಮ್ಮ ಕನ್ನಡಿಗರ ಮನಸ್ಸು ಅಂಥದ್ದು ಯಾವ್ದನ್ನು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಅಂತ.
ನಾನು ನಿಮಗೆ ನಿಮಗೆ ನೀವು ನಿಮ್ಮ ಅಭಿಪ್ರಾಯ ಏನು ಬೇಕಾದರೂ ಹೇಳ್ಕೊಳ್ಳಿ, ನಿಮ್ಮ ಪ್ರಶ್ನೆ ಏನಾರು ಇರಲಿ, ನಾನು ಈ ವಿಚಾರದಲ್ಲಿ ಖಂಡಿತ ನಾನು ಮಾತನಾಡೋದಿಲ್ಲ.